ಎಲ್ಲ ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಎಲ್ಲ ಫುಲ್ ಚೆನ್ನಾಗಿದೆ. ಇನ್ನೂ ನೋಡಬೇಕು ಅಂತ ಚೆನ್ನಾಗಿದೆ. ಫಸ್ಟ್ ಹಾಫ್ ಒಂದು ಸ್ವಲ್ಪ ಇದು, ಸೆಕೆಂಡ್ ತುಂಬ ಚೆನ್ನಾಗಿದೆ.
ಪಿಕ್ಚರ್ ಏನ್ ಮೆಸೇಜ್ ಇದೆ?
ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ.
ಪಿಕ್ಚರ್ ಏನ್ ಮೆಸೇಜ್ ಇದೆ?
ಅದೇ ಮೆಸೇಜ್ ಅಂದರೆ ಅದೇ ಲವ್ ಬಗ್ಗೆ ಇದೆ. ಪ್ರೀತಿ ಮಾಡಿದವ್ರು ಏನಾಗ್ತಾರೆ ಏನು ಅನ್ನೋದು ಮೆಸೇಜ್ ಬಂದಿದೆ.
ಈಗ ಅಮಾಯಕ ಹೆಣ್ಮಕ್ಳ ರೀತಿ ಬಲಿ ಆಗ್ತಾರಲ್ಲ.
ಅದೇ ನೋಡಿ, ನಮಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹೌದಾ?
ಕರ್ಕೊಂಡೋಗಿ ಯಾವ ರೀತಿ ಇದು ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ.
ಈಗಲೂ ನಡೀತಿದೆ ಆ ಥರ ಹಳ್ಳಿ ಹೆಣ್ಮಕ್ಳು?
ನಡೀತಾ ಇದೆ, ನಡೀತಾ ಇದೆ. ಅದೇ ತುಂಬ ಚೆನ್ನಾಗಿದೆ, ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ.
ಯಾಕೆ ನಿಮ್ಗೆ ಅಳು ಬಂದಂಗಾಯ್ತು?
ಅದೇ ಹೆಣ್ಮಗುಗೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು? ಹೇಗಿದೆ ಸರ್?
ಪರವಾಗಿಲ್ಲ, ಲವ್ ಸ್ಟೋರಿ ಚೆನ್ನಾಗಿದೆ.
ಸಿನಿಮಾ ಹೇಗಿತ್ತು? ಚೆನ್ನಾಗಿದ್ಯಾ? ಹೀರೋ ಏನ್ ಇಷ್ಟ ಆಯ್ತು? ಹೌದಾ? ಕತೆ ಇಷ್ಟ ಆಯ್ತಾ?
ಇದೆ ಮೂವಿ?
ಲವ್ ಸ್ಟೋರಿ ಎಲ್ಲ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತಣ್ಣ?
ಎಲ್ಲ ಇಷ್ಟ ಆಗಿದೆ ಸರ್, ಸಿನಿಮಾ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೆಂಗಿದೆ?
ಸಾಂಗ್ ಚೆನ್ನಾಗಿದೆ.
ನೀವು ಇವ್ ನೋಡಿದಾಗ ಏನ್ ಅನ್ಸುತ್ತ? ಪೂರ್ತಿ ಫಿಲಮ್ ನೋಡಿದಾಗ ಏನ್ ಅನ್ಸುತ್ತ?
ಫಿಲಮ್ ಖುಷಿ ಆಗಿದೆ ಸರ್, ಚೆನ್ನಾಗಿದೆ.
ನೀವೇನು ಆಡಿಯನ್ಸ್ಗೆ ಏನಾರು ಹೇಳೋದಾದ್ರೆ? ಓಕೆ ಅಣ್ಣ.
Hero acting super sir. Hero acting ತುಂಬ ತುಂಬ ಸೂಪರ್ ಆಗಿದೆ.
ಓವರ್ ಆಲ್ ಸ್ಟೋರಿ? ಸಾಂಗ್ಸ್ ಅಣ್ಣ?
ತುಂಬ ಸೂಪರ್ ಸರ್, ಎಲ್ಲ ಲವ್ ಸ್ಟೋರಿ ತುಂಬ ಸೂಪರ್ ಆಗಿ ಮಾಡವ್ರೆ, ತುಂಬ ಚೆನ್ನಾಗಿದೆ.
ಜನರಿಗೆ ಏನ್ ಹೇಳ್ತೀರಣ್ಣ ಈ ಫಿಲಮ್ ನೋಡೋಕೆ ಸಜೆಸ್ಟ್?
ಅಣ್ಣ, ಈ ಫಿಲಮ್ ನೋಡ್ಬೇಕಂದ್ರೆ ಲವರ್ಸ್ಗಳು ನೋಡ್ಬೇಕು ಈ film. Love feeling sir, love feeling film ತುಂಬ ಚೆನ್ನಾಗಿದೆ ಸರ್.
ಹೆಂಗಿದೆ? ಏನ್ ಇಷ್ಟ ಆಯ್ತಣ್ಣ?
ಪ್ರೀತಿ ಬಗ್ಗೆ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಬಗ್ಗೆ ಪ್ರೀತಿ ಸಖತ್ತಾಗಿದೆ. ಈ ಫಿಲಮ್ ಎಲ್ಲರೂ ನೋಡಬೇಕು, ಎಲ್ಲರೂ ಸಕ್ಸಸ್ ಮಾಡಬೇಕು.
ಸಾಂಗ್ಸ್ ಹೆಂಗಿದೆ ಅಣ್ಣ?
ಸಾಂಗ್ಸ್ ಚೆನ್ನಾಗಿದೆ.
ಲವ್ ಸ್ಟೋರಿ ಎಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ?
ಒಳ್ಳೆ ಪ್ರೀತಿ ಸ್ಟೋರಿ ಚೆನ್ನಾಗಿದೆ.
ಇದೆ ಅಣ್ಣ.
ನಮ್ಮ ಪ್ರೀತಿಯ ಹುಚ್ಚ ಸಿನಿಮಾ ನಮ್ಮ ಪ್ರೊಡ್ಯೂಸರ್ ಉದಯ್ ಕುಮಾರ್ ಅವರು, ಡೈರೆಕ್ಷನ್ ಕುಮಾರ್ ಅವರಿಗೆ, ನಮ್ಮ ಟೀಮ್ ವರ್ಕು ಸೊಂಟಿ ಲಕ್ಕಪ್ಪ, ನಮ್ಮ ಸಿನಿ ಇಂಡಸ್ಟ್ರಿ ಎಲ್ಲರಿಗೂ ನಾನು ಬೇಡ್ಕೊಂತ ಇರೋದೇನೆಂದರೆ, ಇವಾಗ ಬರೋ ಯೂತ್ಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕು. ನೋಡೋ ನಮ್ಮ ಚೇಂಬರ್ ಕೃಷ್ಣೇಗೌಡರವ್ರಿಗೆ ನಮ್ಮ ಧನ್ಯವಾದಗಳು. ಸಿನಿಮಾ ಮಾತ್ರ ನಂಬರ್ 1 ಆಗಿದೆ. ಆದರೆ ಸ್ಟೋರಿ ರಿಯಲ್ ಸ್ಟೋರಿ ಸರ್. ಇದು ರಿಯಲ್ ಸ್ಟೋರಿನಲ್ಲಿ ಏನು ಅನ್ಸುತ್ತಂದರೆ, ಕೆಲವಕ್ಕೆ ಏನು ಈ ಥರ ಇದೆ ಆ ಥರ ಅಂತಾರಲ್ಲ, ಆ ಥರ ಏನು ನಡೆದಿದೆ ಅದು ರಿಯಲ್ ಆಗಿ ಕ್ಯಾರೆಕ್ಟಾಗಿ ತೋರಿಸಿದ್ದಾರೆ. ಆದರೆ ನಮ್ಮ ಸಿನಿ ಇಂಡಸ್ಟ್ರಿ ಚೇಂಬರ್ ಅವ್ರಿಗೆ ಈ ನಮ್ಮ ಒಳ್ಳೆ ಮೂವಿ ತೆಗೀಲಿ, ಎಲ್ಲ ಜನಗಳಿಗೆ ಒಂದು ಮುಂದಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ ಅವ್ರಿಗೆ, ನಮ್ಮ ಚೇಂಬರ್ ಕೃಷ್ಣೇಗೌಡರವ್ರಿಗೆ ಧನ್ಯವಾದಗಳು.
ನಾನೇ ಪಾತ್ರ ಮಾಡಿರೋದು. ಪುಷ್ಪಲತಾ ನಮಗೆ ಗೌಡ್ತಿ ಪಾತ್ರ ಮಾಡಿದ್ದಾರೆ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ. ನಮ್ಮ ನಿರ್ದೇಶಕರು ಕುಮಾರ್ ಅವರು ಕೂಡ ಭಾಳ ನಿರೂಪಣೆಯಾಗಿ ಸಿನಿಮಾ ತೆಗೆದಿದ್ದಾರೆ, ಚಿತ್ರೀಕರಿಸಿದ್ದಾರೆ. ನಮ್ಮ ಟೀಮಲ್ಲಿ ಎಲ್ಲರಿಗೂ ಅವರು ಫ್ಯಾಮಿಲಿ ಉಳಿದ ಸಿನಿಮಾ. 98 99ರಲ್ಲಿ ಹಾಸನ ನಡೆದ ನೈಜ ಘಟನೆ ಸಿನಿಮಾ ಕತೆ ಇದು. ಹಂಗಾಗಿ ನಮ್ಮ ಸಿನಿಮಾ ಭಾಳ ಎಲ್ಲರೂ ಬಂದು ನೋಡಿ ಆನಂದಿಸಿ. ಇದು ಫ್ಯಾಮಿಲಿ ಸಿನಿಮಾ. ನಮ್ಮೆಲ್ಲ ಸಿನಿಮಾದಲ್ಲಿ ನಡೆದ ಎಲ್ಲ ನಟ ನಟಿಯರಿಗೂ ಮತ್ತು ಎಲ್ಲ ನಮ್ಮ ಮಿತ್ರರಿಗೂ, ಸ್ನೇಹಿತರು ಎಲ್ಲರಿಗೂ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಭಾಳ ಚೆನ್ನಾಗಿ ಬಂದಿದೆ ಸಿನಿಮಾ. ನಮ್ಮ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಪ್ರೇಕ್ಷಕರು ಹೇಳ್ಬೇಕಷ್ಟೇ ಇನ್ನು ನಮ್ಮದು.
ಪ್ರೇಕ್ಷಕರು ಹೇಳ್ತಾ ಇದ್ರು ಸರ್, ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಗೌಡ್ರ ಪಾತ್ರ ನಾನೇ, ಇದೇ ಶರ್ಟೆ
ಗೌಡ್ರ ಪಾತ್ರ ಚೆನ್ನಾಗಿದೆ. ಮಿಕ್ಕಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಲಿ ಸ್ವಲ್ಪ ವೀಕ್ ಇದೆ. ಅದು ನಾನು ಕುಮಾರ್ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೀರೋ ಹೀರೋಯಿನ್ ಹೊಸಬರು, ಆದ್ರೆ ಅವ್ರ ಸಪೋರ್ಟಿಂಗ್ ಮೇಲೆ ಇದ್ದಕ್ಕೆ ಬೇಕಾಯ್ತಲ್ಲ, ಅವ್ರು ಯಾರು ಯೂಸ್ ಮಾಡೋಕೆ ಹೋಗಿಲ್ಲ. ಅದು ಅದನ್ನು ತುಂಬಿಸಿದ ಆ ಸ್ಥಾನಕ್ಕೆ ಒಳ್ಳೆ ಜನ ಚೆನ್ನಾಗಿತ್ತು. ಅದು ಬಿಟ್ಟರೆ ನಮ್ಮ ಗೌಡ್ರ ಮಾತ್ರ ಚೆನ್ನಾಗಿ ಮಾಡಿದರೆ. ಕುಮಾರ್ ಅವರು ಅವ್ರ ಕೆಲಸ ನೀಟಾಗಿ ಮಾಡಿದ್ರೆ ಅಂತ ತೊಂದರೆ ಇಲ್ಲ. ಬಿಟ್ಟಲ್ಲಿ ಸ್ವಲ್ಪ ಈ ವೈಲೆಂಟ್ ಹೋಗಿದ್ದು ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು, ಲ್ಯಾಕ್ ಜಾಸ್ತಿ ಆಯ್ತು ಅದು. ಅದು ಬಿಟ್ಟರೆ ಇದು ಓಕೆ ಪಿಕ್ಚರ್, ತೊಂದರೆ ಇಲ್ಲ.
ಹೆಂಗಿದೆ ಮೇಡಮ್?
ಹಾಂ, ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಮ್ಯಾಮ್?
ಹುಡುಗಿರ ಶೋಷಣೆ ಬಗ್ಗೆ ಚೆನ್ನಾಗಿ ತೆಗ್ದಿದ್ದಾರೆ.
ಕತೆ ಎಲ್ಲ ನೋಡಿದ್ರೆ ಏನು ಅನ್ಸುತ್ತೆ?
ಚೆನ್ನಾಗಿ ಬಂದಿದೆ ಸರ್.
ಸಾಂಗ್ಸು, ಹೀರೋ ಅವ್ರ ಆ್ಯಕ್ಟಿಂಗು, ಹೀರೋಯಿನ್ ಅವ್ರ ಆ್ಯಕ್ಟಿಂಗ್.
ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿದೆ.
ಏನು ಜನರಿಗೆ ನೆಕ್ಸ್ಟ್ ಮೂವಿ ನೋಡೋಕೆ ಬರೋರ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ ಮೂವಿ ನೋಡಿ.
ಓಕೆ.
ವಿ ಕುಮಾರ್ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಕನ್ನಡ ನಾಡಿರೋರೆಲ್ಲ ನಮಗೆ ಪ್ರೋತ್ಸಾಹ ಕೊಡಬೇಕು. ನಾವು ಒಳ್ಳೆ ಸಿನಿಮಾ ತೆಗಿತೀವಿ ಮುಂದಕ್ಕೆ.
ಸಿನಿಮಾದಲ್ಲಿ ರಾಮಯ್ಯ ಪಾತ್ರ ಗೌಡ.
ಇಮೋಷನಲ್ ಆಗಿತ್ತು and it was a very good movie and good try from the director. ಚೆನ್ನಾಗಿತ್ತು ಸರ್.
ಸಿನಿಮಾದಲ್ಲಿ ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಮೇಡಮ್?
ನನಗೆ ಸೀರಿಯಸ್ ಆಗಿ ಹೇಳಬೇಕಿದ್ದರೆ, ನಾನು ನೋಡಿದ ಹಾಗೆ I really like the acting of the hero.
ಬನ್ನಿ ಈ ಕಡೆ. ಓಕೆ.
ಒಂಥರ ಖುಷಿ ಅನ್ನಿಸ್ತು. ಏನು ಒರಿಜಿನಾಲಿಟಿ ತೆರೆ ಮೇಲೆ ತರಬೇಕು ಅನ್ನಿಸ್ತು, ತಂದಿದ್ದೀನಿ ಸರ್, ತೊಗೊಂಬಂದಿದ್ದಾರೆ. ಜನ ನನಗೆ ಆಶೀರ್ವಾದ ಮಾಡಿದ್ರು ಸರ್. ಇನ್ನೂ ಹೆಚ್ಚು ಒಂದು ಸಿನಿಮಾಗಳು ಮಾಡ್ಬೋದು ಸರ್. ಜನ ಆಡಿಯನ್ಸ್ ನಂಗೆ ಬೆಳೆಸಿದ್ರೆ ನನಗೆ.
ಸರ್, ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ಒಳ್ಳೆ ಕಂಟೆಂಟು, ಒರಿಜಿನಾಲಿಟಿ ಕಂಟೆಂಟು. ಬಂದು ದಯಮಾಡಿ ಸಿನಿಮಾ ನೋಡಿ, ನನ್ನ ಬೆಳೆಸಿ, ನಮ್ಮ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಜೈ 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 ಕನ್ನಡ.
ಹಾಂ, ಹೆಂಗಿದೆ ಅಣ್ಣ ಫಿಲಮ್?
ಪಾತ್ರ ಚೆನ್ನಾಗಿದೆ.
ಏನು ಹೇಳ್ತೀರಣ್ಣ ಓವರ್ ಆಲ್ ಸ್ಟೋರಿನ ಬಗ್ಗೆ?
ಇದು ರಿಯಲ್ ಸ್ಟೋರಿ ಆಗಿರೋದ್ರಿಂದ ನೋಡೋಕೆ.
ನಮ್ಮ ಹೀರೋ ಆ್ಯಕ್ಟಿಂಗ್ ಬಗ್ಗೆ?
ಹೀರೋ ಇನ್ನೂ ಒಳ್ಳೆ ಸ್ಟೋರಿ ಕೊಟ್ಟರೆ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ. ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಅವನಿಗೆ ಒದಗಿ ಬರಲಿ ಅಂತ ಹಾರೈಸ್ತೇನೆ.
ಜನರಿಗೆ ಏನು ಹೇಳ್ತಾರೆ ಈ ಮೂವಿ ಬಗ್ಗೆ ನೆಕ್ಸ್ಟ್ ನೋಡಕ್ಕೆ ಬರೋರಿಗೆ?
ಅಂದರೆ ಒಂದು ವಯಸ್ಸಿನ ಮಕ್ಕಳಿಗೆ ಇದು ಒಂದು ದಾರಿ ದೀಪ ಆಗಿದೆ. ಯಾವ ರೀತಿ ನಡ್ಕೋಬೇಕು, ನಮ್ಮ ಒಂದು ಈ ಬೆಂಗಳೂರು ಬಿಟ್ಟು ಹೊರಗಡೆ ಹೋದ್ರೆ ಎಷ್ಟು ಕಷ್ಟಗಳು ಬರ್ತವೆ, ಎಷ್ಟು ತೊಂದರೆಗಳು ಅನುಭವಿಸ್ಬೇಕಾಗ್ತದೆ ಅನ್ನೋದನ್ನ ಒಂದು ಫ್ಯೂಚರ್ ಆಗಿ ತೆಗೆದಿದ್ದಾರೆ.
ಎಚ್ಚರಿಕೆಯಿಂದ ಇರಬೇಕು ಹೆಣ್ಮಕ್ಳು ಅನ್ನೋದನ್ನ ನಾನು ಒತ್ತಿ ಹೇಳ್ತಾ ಇದ್ದೀನಿ.
Thank you.
TV ಬಂದಿರೋದ್ರಿಂದ ಇನ್ನು ಇವು ನೋಡ್ತಕ್ಕಂಥ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಹಣದ ಅವಶ್ಯಕತೆ ಎದ್ದು ತೋರಿಸ್ತದೆ ಅಂತ ಕಾಣಿಸ್ತದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಪ್ರೋತ್ಸಾಹ ಕೊಟ್ಟರೆ ಒಳ್ಳೊಳ್ಳೆ ಪಿಕ್ಚರ್ ತೆಗಿಲಿಕ್ಕೆ, ನಮ್ಮ ಕನ್ನಡ ಬೆಳೆಸಲಿಕ್ಕೆ ಅನುಕೂಲ ಆಗ್ತದಂತ ಈ ಇದರಲ್ಲಿ ಹೇಳ್ತಾ ಇದ್ದೀನಿ.
ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಮಾಡಲಿ ಅಂತ ತುಂಬ ನಮ್ಮ ಆಶೀರ್ವಾದ ಅವ್ರಿಗೆ ಯಾವತ್ತೂ ಇರಬೇಕು.
ಬರ್ಲಿ, ಏನು ತೊಂದರೆ ಇಲ್ಲ.
ನೀವೇನು ಕೇಳಿ ಮೇಡಮ್, ಈಗ ನಾವೆಲ್ಲ ಹೇಳೋಕ್ಕಾಗಲ್ಲ.
ಅವ್ರು ತಗೊಳ್ಳಿ.
ನನಗೆ ತುಂಬ ಇಷ್ಟ ಆಗಿದೆ ಮೇಡಮ್. ಕತೆ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೀನ್ ಟು ಸೀನ್ ತುಂಬ ಚೆನ್ನಾಗಿ ಬಂದಿದೆ. ಈ ಮೊದಲನೇ ಮೂವಿ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಬರಬೇಕು. ನಮ್ಮ ಎರಡನೇ ಮೂವಿ ನೆಕ್ಸ್ಟ್ 15 ಎಕರೆ ಸಿನಿಮಾ ಲಕ್ಕಪ್ಪ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಗೊಂದು ಚಾನ್ಸ್ ಕೊಟ್ಟಿದ್ದೀವಿ. ಇನ್ನೂ ಮುಂದುವರಿಲಿ, ಇನ್ನೂ ಸಿನಿಮಾ ನೂರಾರು ಸಿಕ್ಕಲಿ, ನೂರಾರು ದಿನ ಓಡಲಿ, 50 ದಿನ ಹೋಗ್ಲಿ ಅಂತ ನಾನು ಆಶಿಸ್ತೀನಿ.
ಇದು ರಿಯಲ್ ಬೇಸ್ಡ್ ಸ್ಟೋರಿ ಬಗ್ಗೆ, ಸೊ ಏನು?
ಮೇಡಮ್, ಒಂದು ಪ್ರೀತಿ ಮಾಡಬೇಕಾದಾಗ ಪ್ರೀತಿ ಹಿಂಗೆ ಮಾಡಿದ ಹುಡುಗಿನ ಕೆಲವು ಸಿನಿಮಾದಲ್ಲಿ ಏನಾಗುತ್ತೆ ಅಂದರೆ, ಪ್ರೀತಿ ಮಾಡಿದಾಗ ಹುಚ್ಚಾದ ಓಡೋಗ್ಬಿಡ್ತಾರೆ. ಆದರೆ ಅದೇ ಒಂದು ಹುಡುಗನ ಮದುವೆ ಮಾಡ್ಕೋಬೇಕು ಅನ್ನೋದು ಹೇಳ್ಬಿಟ್ಟು ಅವ್ನು ತುಂಬ ಸ್ಟ್ರಗಲ್ ತಗೊಂತ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you sir.